ಹಾಯ್, ನಮಸ್ಕಾರ ಎಲ್ಲರಿಗೂ. Samruddha alert YouTube ಚಾನಲ್ಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಬಹುಮುಖ ಪ್ರತಿಭೆಯುಳ್ಳಂತಹ ಒಬ್ಬ ಪ್ರತಿಭಾವಂತ ಕವಿಯಾದ ಚಂದ್ರಶೇಖರ್ ಕಂಬಾರ್ ಇವರ ಕುರಿತಾಗಿ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಎಲ್ಲರೂ ಇವತ್ತಿನ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ಇನ್ನೂ ಇಲ್ಲಿವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡುವ ಮೂಲಕ ನಾವು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ತಾವು ತಪ್ಪದೇ ಪಡೆದುಕೊಳ್ಬೋದು. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಚಂದ್ರಶೇಖರ್ ಕಂಬಾರ್ ಇವರೊಬ್ಬ ಸ್ಥಳೀಯ ಜನಪದ ಸೊಗಡಿನ ಅಚ್ಚ ಕನ್ನಡದ ಧಾರವಾಡ ಭಾಷೆಯ ಪ್ರತಿಷ್ಠೆಯುಳ್ಳ ಒಬ್ಬ ಹೆಮ್ಮೆಯ ಕವಿ, ನಾಟಕಗಾರ, ಕತೆಗಾರ ಹಾಗೂ ಕಾದಂಬರಿಗಾರ. ಇವರು 1937 ಜನವರಿ 2ರಂದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡ್ಗೇರಿ ಎಂಬಲ್ಲಿ ತಂದೆಯಾದ ಬಸವಣ್ಣಪ್ಪ ಕುಂಬಾರ್ ಹಾಗೂ ತಾಯಿ ಶ್ರೀಮತಿ ಚೆನ್ನಮ್ಮ ಈ ದಂಪತಿಗಳ ಮಗನಾಗಿ ಜನಿಸುತ್ತಾರೆ. ಇವರ ಪತ್ನಿಯ ಹೆಸರು ಸತ್ಯಭಾಮ. ಹಾಗೆ ಇವರ ಮಗ ರಾಜಶೇಖರ ಮತ್ತು ಮೂರು ಜನ ಹೆಣ್ಣು ಮಕ್ಕಳು ಜಯಶ್ರೀ, ಚೆನ್ನಮ್ಮ ಮತ್ತು ಗೀತಾ. ಇದು ಅವರ ಕುಟುಂಬದ ಸಂಕ್ಷಿಪ್ತ ಪರಿಚಯ. ಇನ್ನು ಅವರ ಶಿಕ್ಷಣ, ಅವರು ತಮ್ಮ ಹುಟ್ಟೂರಾದ ಗೋಡ್ಗೇರಿಯಲ್ಲಿಯೇ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ತಮ್ಮ ಪ್ರೌಢ ಶಿಕ್ಷಣವನ್ನು ಗೋಕಾಕ್ ಮುನ್ಸಿಪಲ್ ಪ್ರೌಢಶಾಲೆಯಲ್ಲಿ ಪಡೆದುಕೊಂಡರು. ಹಾಗೆ ಪದವಿ ಶಿಕ್ಷಣವನ್ನು ಬೆಳಗಾವಿಯ ಲಿಂಗರಾಜ ಕಾಲೇಜಿನಲ್ಲಿ ತಮ್ಮ ಪದವಿ ಶಿಕ್ಷಣವನ್ನು ಪಡೆದುಕೊಳ್ಳುತ್ತಾರೆ. ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ MA ಪದವಿ ಹಾಗೂ ಅಲ್ಲಿಯೇ ತಮ್ಮ PhDಯನ್ನು ಸಹ ಪಡೆಯುತ್ತಾರೆ. ಹೀಗೆ ಅವರು ಬೆಳೆದಿದ್ದು ಹಾಗೂ ತಮ್ಮ ಶಿಕ್ಷಣವನ್ನು ಪಡೆದಿದ್ದು ಧಾರವಾಡ ಹಾಗೂ ಬೆಳಗಾವಿಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ. ಆದ ಕಾರಣ ಅವರ ಸಾಹಿತ್ಯಗಳು ಅಪ್ಪಟ ಕನ್ನಡದಲ್ಲಿ ಮೂಡಿಬಂದಿವೆ. ಇನ್ನು ಅವರ ವೃತ್ತಿ, 1970ರಿಂದ 1991ರವರೆಗೆ ಸರಿಸುಮಾರು 20 ವರ್ಷಗಳ ಕಾಲ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಾರೆ ಮತ್ತು 1968ರಿಂದ 69ರವರೆಗೆ ಚಿಕಾಗೋ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿಯೂ ಸಹ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೆಯೇ ಇವರು Chicago, New York, Berlin, Japan, Moscow ಇನ್ನೂ ಮೊದಲಾದ ವಿಶ್ವವಿದ್ಯಾನಿಲಯಗಳಲ್ಲಿ ಜಾನಪದ ಹಾಗೂ ರಂಗಭೂಮಿಯ ಕುರಿತಾದ ಉಪನ್ಯಾಸವನ್ನು ನೀಡಲು ಸಂದರ್ಶಕ ಪ್ರಾಧ್ಯಾಪಕರಾಗಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಾರೆ. ಹಾಗೆಯೇ ನವದೆಹಲಿಯ ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕರಾಗಿಯೂ ಕೂಡ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೂ 2004ರಿಂದ 2010ರವರೆಗೆ ಕರ್ನಾಟಕ ವಿಧಾನ ಪರಿಷತ್ತಿನ ಗೌರವ ಸದಸ್ಯರಾಗಿ ಅಲ್ಲಿ ತಮ್ಮ ಕಾರ್ಯವನ್ನು ನಿರ್ವಹಿಸಿ ರಾಜಕೀಯವಾಗಿಯೂ ಸಹ ನಮ್ಮ ನಾಡಿನ ಒಳತಿಗಾಗಿ ತಮ್ಮನ್ನು ತಾವು ದುಡಿಸಿಕೊಂಡವರು. 1992ರಿಂದ 1998ರವರೆಗೆ ಹಂಪಿ ವಿಶ್ವವಿದ್ಯಾಲಯದ ಮೊದಲ, ಕನ್ನಡ ವಿಶ್ವವಿದ್ಯಾಲಯದ ಮೊದಲ ಉಪಕುಲಪತಿಗಳಾಗಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಾರೆ. ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ, ಕರ್ನಾಟಕ ಜಾನಪದ ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷರಾಗಿ ಹಾಗೂ ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಚಂದ್ರಶೇಖರ್ ಕಂಬಾರರವರು ತಮ್ಮನ್ನು ತಾವು ಬಹುವಿವಿಧ ಹುದ್ದೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅತ್ಯಂತ ಅಮೂಲ್ಯಯುತವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರನ್ನು ಒಬ್ಬ ದಾರ್ಢ್ಯ, ದೃಢ, ಪ್ರತಿಭಾವಂತ ಎಂದು ಗುರುತಿಸಬಹುದು. ಮೈಸೂರಿನ ಕರ್ನಾಟಕ ನಾಟಕ ರಂಗಾಯಣದ ಸದಸ್ಯರಾಗಿ, ದೆಹಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿಯೂ ಸಹಿತ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ವೀಕ್ಷಕರೇ, ಚಂದ್ರಶೇಖರ್ ಕಂಬಾರ್ರವರು ಬಹುಮುಖ ಪ್ರತಿಭೆಯುಳ್ಳ ಒಬ್ಬ ಮಹಾನ್ ಕವಿಯಾಗಿದ್ದು, ಇವರೊಬ್ಬ ಪ್ರಖ್ಯಾತ ಕತೆಗಾರ. ಅತ್ಯಂತ ಶ್ರೇಷ್ಠವಾದಂತಹ ಕತೆಗಳನ್ನು ಇವರು ನೀಡಿದ್ದಾರೆ. ಬಹಳ ಶ್ರೇಷ್ಠವಾದಂತಹ ಕವಿ. ಇವರ ಕವಿತೆಗಳು ಚಲನಚಿತ್ರವಾಗಿಯೂ ಸಹ ಮೂಡಿಬಂದಿವೆ. ಅವರು ರಚಿಸಿದಂತಹ ಕವಿತೆಗಳು ಅತ್ಯಂತ ಪರಿಣಾಮಕಾರಿಯಾದಂತಹ ಪ್ರಭಾವಗಳನ್ನು ಬೀರಿವೆ. ಅತ್ಯಂತ ಶ್ರೇಷ್ಠರಾದಂತಹ ಕಾದಂಬರಿಕಾರ. ಅಷ್ಟೇ ಅಲ್ಲದೆ ಜನಪದ ತಜ್ಞರೂ ಕೂಡ ಹೌದು. ಜನಪದದ ಸೊಗಡು ವಿವರವನ್ನು ಜನಮಾನಕ್ಕೆ ಪರಿಚಯಿಸಿದಂತಹ ಒಬ್ಬ ಮಹಾನ್ ಜನಪದ ತಜ್ಞ. ಅವರ ಇಡೀ ಜನಪದದ ಪ್ರಭಾವದಿಂದಲೇ ಅವರು ಪ್ರಭಾವಿತರಾಗಿ ಆ ಮೂಲಕವೇ ಬೆಳೆದು ತಮ್ಮ ಕೃತಿಗಳಲ್ಲಿಯೂ ಸಹ ಜನಪದದ ಭಾಷೆ, ಕೃತಿಯ ವಸ್ತು ಇವೆಲ್ಲವುಗಳನ್ನು ಬಳಸಿಕೊಂಡು ಬೆಳೆದವರು ಹಾಗೂ ಬೆಳೆಸಿದವರು. ಅಷ್ಟೇ ಅಲ್ಲದೆ ಒಬ್ಬ ಶ್ರೇಷ್ಠ ಲೇಖಕ ಹಾಗೂ ರಂಗಕರ್ಮಿಗಳು. ಸಾಕಷ್ಟು ನಾಟಕಗಳಲ್ಲಿಯೂ ಕೂಡ ಪಾಲ್ಗೊಂಡಿದ್ದಾರೆ, ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಚಲನಚಿತ್ರಗಳ ನಿರ್ದೇಶಕ ಹಾಗೂ ಸಂಗೀತ ನಿರ್ದೇಶಕರೂ ಕೂಡ ಹೌದು. ಕೆಲವು ಚಲನಚಿತ್ರಗಳಿಗೆ ಸಂಗೀತವನ್ನು ಕೂಡ ನಿರ್ದೇಶಿಸಿದ್ದಾರೆ. ಅಷ್ಟೇ ಅಲ್ಲದೆ ನಾಟಕಗಳಿಗೂ ಕೂಡ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಇವರು ಅತ್ಯಂತ ಸಹೃದಯಿ ಚಿಂತಕರು. ಇನ್ನು ಚಂದ್ರಶೇಖರ್ ಕಂಬಾರವರು ಸುಮಾರು 25 ನಾಟಕಗಳು, 10ಕ್ಕಿಂತ ಹೆಚ್ಚಿನ ಕವನ ಸಂಕಲನಗಳು, 3 ಕಾದಂಬರಿಗಳು, 10ಕ್ಕಿಂತ ಹೆಚ್ಚಿನ ಜಾನಪದ ಕೃತಿಗಳನ್ನು ಇವರು ರಚಿಸಿದ್ದಾರೆ. ವಿಶ್ವದಾದ್ಯಂತ ವೇದಿಕೆಗಳಲ್ಲಿ ಪ್ರಬಂಧಗಳನ್ನು ಮಂಡಿಸಿದ್ದಾರೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ 3000 ಪುಟಗಳಿಗಿಂತ ಅಧಿಕವಾದ ಜಾನಪದದ ವಿಶ್ವಕೋಶವನ್ನು ಸಂಪಾದಿಸಿದ್ದಾರೆ. ಇನ್ನು ಅವರು ರಚಿಸಿದಂತಹ ಕವನ ಸಂಕಲನಗಳು ಮುಗುಳು, ಹೇಳತ್ತೀನಿ ಕೇಳು, ತಕರಾರಿನವರು, ಸಾವಿರ ನೆರಳು, ಬೆಳ್ಳಿ ಮೀನು, ಅಕ್ಕಕ್ಕು ಹಾಡುಗಳೇ, ಈವರೆಗಿನ ಹೇಳುತ್ತೇನೆ ಕೇಳು. ಇನ್ನು ಚಂದ್ರಶೇಖರ್ ಕಂಬಾರವರು ರಚಿಸಿದಂತಹ ನಾಟಕಗಳು ಬೆಂಬತ್ತಿದ ಕಣ್ಣು, ಋಷ್ಯಶೃಂಗ. ಈ ನಾಟಕವು ಚಲನಚಿತ್ರವಾಗಿಯೂ ಸಹ ಹೊರಹೊಮ್ಮಿದೆ. ಜೋಕುಮಾರಸ್ವಾಮಿ, ಚಾಲೇಶ, ಸಂಗ್ಯಾಬಾಳ್ಯ, ಕಿಟ್ಟಿಯ ಕತೆ, ಜಯಸಿದ್ಧ ನಾಯಕ, ಆಲಿಬಾಬಾ, ಕಾಡು ಕುದುರೆ, ನಾಯಿ ಕತೆ, ಮತಾಂತರ, ಹರಕೆಯ ಕುರಿ, ಸಿರಿಸಂಪಿಗೆ, ಹುಲಿಯ ನೆರಳು, ಬೋಳೆಶಂಕರ, ನೆಲಸಂಪಿಗೆ, ಶಿವರಾತ್ರಿ ಇವೆಲ್ಲವೂ ಚಂದ್ರಶೇಖರ್ ಕಂಬಾರವರು ಬರೆದಿರುವಂತಹ ನಾಟಕಗಳಾಗಿವೆ. ಇನ್ನು ಅವರ ಪ್ರಸಿದ್ಧವಾದಂತಹ ಮಹಾಕಾವ್ಯ ಚಕೋರಿ. ಇದು ಅವರ ಪ್ರಸಿದ್ಧವಾದ ಮಹಾಕಾವ್ಯ. ಇದನ್ನು 1996ರಲ್ಲಿ ಬರೆದಿದ್ದಾರೆ. ಇನ್ನು ಇವರು ರಚಿಸಿದಂತಹ ಕಾದಂಬರಿಗಳು ಕರಿಮಾಯಿ, ಸಿಂಗಾರವ್ವ ಮತ್ತು ಅರಮನೆ, GK ಮಾಸ್ತರ್ರ ಪ್ರಣಯ ಪ್ರಸಂಗ, ಅಣ್ಣತಂಗಿ ಶಿಖರ ಸೂರ್ಯ, ಶಿವನ ಡಂಗೂರ ಇವಿಷ್ಟು ಅವರು ರಚಿಸಿದಂತಹ ಕಾದಂಬರಿಗಳು. ಇನ್ನು ಸಂಶೋಧನಾ ಗ್ರಂಥಗಳು ಸಂಗ್ಯಾಬಾಳ್ಯ, ಮಾತಾಡೋ ಲಿಂಗವೇ, ಬಯಲಾಟ, ಉತ್ತರ ಕರ್ನಾಟಕದ ಜಾನಪದ ರಂಗಭೂಮಿ, ನಮ್ಮ ಜನಪದ, ಬಂದಿರೆ ನನ್ನ ಕೈಯೊಳಗೆ, ಜಾನಪದ ವಿಶ್ವಕೋಶ, ಬೇಡರ ಹುಡುಗ ಮತ್ತು ಗಿಳಿ. ಇನ್ನು ಅವರಿಗೆ ಲಭಿಸಿದಂತಹ ಪ್ರಶಸ್ತಿಗಳು 1975ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಪ್ರಶಸ್ತಿ, 1982ರಲ್ಲಿ ಟ್ಯಾಗೋರ್ ಪ್ರಶಸ್ತಿ, 1982ರಲ್ಲಿ ಕುಮಾರ್ ಆಶನ್ ಪ್ರಶಸ್ತಿ, 1987ರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ನಂದಿಕರ್ ಪ್ರಶಸ್ತಿ, 1988ರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, 1989ರಲ್ಲಿ ಸಿರಿಸಂಪಿಗೆ ನಾಟಕಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1991ರಲ್ಲಿ ಮತ್ತೆ ಸಿರಿಸಂಪಿಗೆ ಅದೇ ನಾಟಕಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1992ರಲ್ಲಿ ಮತ್ತು ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ, ಮತ್ತೆ 1992ರಲ್ಲಿ ಕರ್ನಾಟಕ ಸರ್ಕಾರ ನೀಡಿದ ಮಾಸ್ತಿ ಪ್ರಶಸ್ತಿ, 2001ರಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ನೀಡಿದ ಪದ್ಮಶ್ರೀ ಪ್ರಶಸ್ತಿ, 2002ರಲ್ಲಿ ಸಂತ ಕಬೀರ ಪ್ರಶಸ್ತಿ, 2004ರಲ್ಲಿ ಪಂಪ ಪ್ರಶಸ್ತಿ, ಮತ್ತು 2004ರಲ್ಲಿ ನಾಡೋಜ ಪ್ರಶಸ್ತಿ, 2007ರಲ್ಲಿ ದೇವರಾಜ್ ಅರಸ್ ಪ್ರಶಸ್ತಿ, 2010ನೇ ಸಾಲಿನ 46ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಚಂದ್ರಶೇಖರ್ ಕಂಬಾರವರ ಸಮಗ್ರ ಸಾಹಿತ್ಯಕ್ಕೆ ಈ ಪ್ರಶಸ್ತಿಯನ್ನು ನೀಡಲಾಯಿತು. ಇವರು ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿದಂತಹ ಸಾಧನೆಯನ್ನು ಮಾಡಿದ್ದಕ್ಕಾಗಿ ಅದನ್ನು ಗಣನೆಯಲ್ಲಿಟ್ಟುಕೊಂಡು, ಅವರ ಆ ಸಾಧನೆಗಳನ್ನು ಗಣನೆಗೆ ತೆಗೆದುಕೊಂಡು ಈ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಯಿತು. ಈ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಒಟ್ಟು 8 ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿವೆ. ಇನ್ನು 2011ರಲ್ಲಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ರತ್ನ ಪ್ರಶಸ್ತಿ. ಈ ಎಲ್ಲ ಪ್ರಶಸ್ತಿಗಳು ಅವರ ಅನುಪಮ ಸಾಹಿತ್ಯಕ್ಕೆ ದೊರೆತಂತಹ ಅಮೂಲ್ಯ ರತ್ನಗಳಾಗಿವೆ. ವೀಕ್ಷಕರೇ, ಇದಿಷ್ಟು ಚಂದ್ರಶೇಖರ್ ಕಂಬಾರವರ ಕುರಿತಾಗಿ ಸಂಕ್ಷಿಪ್ತ ಜೀವನ ಚರಿತ್ರೆಯಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ತಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತೆ ಇನ್ನೊಂದು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ನಮಸ್ಕಾರ.